Hello friends, good morning. ಎಲ್ಲ ಹೇಗಿದ್ರೆ? ಚೆನ್ನಾಗಿದ್ದೀರ ಅಂದರೆ ಇವತ್ತೊಂದು ಒಳ್ಳೆ ಹೋಟೆಲ್ ಸ್ಟೈಲಿಯ ಉದ್ದಿನ ವಡೆ ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿರಿ. ಉದ್ದಿನ ಕಾಳು ತೊಗೊಂಡಿದ್ದಾರೆ. ಉದ್ದಿನ ಕಾಳು ಹಾಗೆ ಉದ್ದಿನ ಬೇಳೆ ಎರಡನ್ನೂ ಬಂದು ಕಪ್ಪು ಉದ್ದಿನ ಬೇಳೆ ಬರುತ್ತೆಲ್ಲ ನೋಡಿರಿ, ಅದನ್ನು ಎರಡನ್ನೂ ಅವರು ಇದು ಪಾಲಿಶ್ ಕೊಟ್ಟಿಲ್ಲ, ಇನ್ನೊಂದು ಪಾಲಿಶ್ ಕೊಟ್ಟಿರೋದು. ಅದು ಎರಡನ್ನೂ ನೆನೆ ಹಾಕಿ ಒಂದು ದಿನ ಇಡೀ ರಾತ್ರಿ ನೆನೆ ಹಾಕ್ಬಿಟ್ಟು ಇಟ್ಬಿಡ್ತಾರೆ. ಇಟ್ಬಿಟ್ಟು ಬೆಳಿಗ್ಗೆ ಎದ್ದು ನೋಡಿ, ರಾತ್ರಿ ನೆನೆ ಹಾಕಿಟ್ಟಿರೋದು ಇದನ್ನು ಬೆಳಿಗ್ಗೆ ಎದ್ದು ಇದನ್ನು ಸೋಸ್ಬಿಡ್ತಾರೆ. ಸೋಸಿ ಒಂದು ನೀರೆಲ್ಲ ಫುಲ್ಲು ಡ್ರೈ ಆಗಬೇಕು, ಆ ಥರ ಇಟ್ಕೋತಾರೆ. ಅದಕ್ಕೆ ಏನೇನು ಬೇಕು ಅಂತ ಹದವಾಗಿ ತೊಗೊಂಡಿದ್ದಾರೆ. ಈರುಳ್ಳಿ ಹಾಗೆ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಇದಿಷ್ಟನ್ನು ತೊಗೊಂಡು ಚೆನ್ನಾಗಿ ಹಚ್ಚಿಟ್ಕೊಂಡಿದ್ದಾರೆ. ಸಣ್ಣದಾಗಿ ಹಚ್ಚಿಟ್ಕೊಂಡು ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಅಂತ ನನ್ನಂಥ ಫೇವ್ರೇಟ್ ನಮ್ಮ ಮನೇಲೆಲ್ಲ ತುಂಬ ಇಷ್ಟಪಡ್ತಾರೆ. ಹಾಗೆ ಬಾಣಲಿನೂ ಇಟ್ಟಿದ್ದಾರೆ. ಹಾಗೆ ಉದ್ದಿನಬೇಳೆ ಸೋಸ್ಕೊಂಡಿದ್ದಾರೆ. ನೀರು ಚೆನ್ನಾಗಿ ಡ್ರೈ ಆದ್ರೇ ಆ ಉದ್ದಿನಬೇಳೆ ಅದೊಂದು ಟೇಸ್ಟು ಮತ್ತು ಅದೊಂದು ಟೇಸ್ಟಿಯಾಗಿ ಬರೋದು. ಆಲ್ಮೋಸ್ಟ್ ನನಗೆ ಗೊತ್ತಿರೋದು, ಎಲ್ಲರಿಗೂ ಗೊತ್ತಿಲ್ಲದಿರೋಂಥದ್ದೇನಲ್ಲ, ಆದರೆ ನಾನು ಯಾವ ಥರ ಮಾಡ್ತಾರೆ ಅವರು ಅಂತ ಅದನ್ನು ಇವಾಗ ಗ್ರೈಂಡ್ರಿಗೆ ಹಾಕ್ಕೊಂಡು ಚೆನ್ನಾಗಿ ಚೆನ್ನಾಗಿ ಅಂದರೆ ಅದು ತುಂಬ ಸಾಫ್ಟಾಗಿ ಬರಬೇಕು, ಅಷ್ಟು ಸಾಫ್ಟಾಗಿ ಅವರು ಇದು ಮಾಡ್ಕೋತಾರೆ. ಯಾವುದೇ ಥರ ಬೇರೆ ಥರ ಯೂಸ್ ಮಾಡ್ತಾರೆ. ಉಪ್ಪು ಇದ್ರ ಜೊತೆಗೆ ಉಪ್ಪು ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ತಗೋತಾ ಇದ್ದಾರೆ. ನಾವು ಗ್ರೈಂಡ್ರಲ್ಲಿ ಮಾಡಿದ್ರೇ ಅದೊಂದು ಹದ ಬರೋದು. ಉದ್ದಿನ ವಡೆಗೆ ಹದ ಬರಬೇಕು ಅಂದರೆ ಅದಕ್ಕೆಂದರೆ ನೀರಿನ ರೋಸ್ಟ್ ನೀರು ಏನಿರೋದಿಲ್ಲ, ಸೋಸಿರ್ತೀವಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಹಿಟ್ಟು ರೆಡಿಯಾಗಿದೆ. ಇದಕ್ಕೆ ಬಂದು ಇವಾಗ ಕಾಳು ಮೆಣಸು ಹಾಕ್ಕೊಂಡು, ಕಾಳು ಮೆಣಸು ಹಾಗೆ ಒಂದು ಕೊತ್ತಂಬರಿ ಸೊಪ್ಪು ಮತ್ತು ಹಾಗೆ ಶುಂಠಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಹಾಕಿ ಕಲಸಿ ನೀಟಾಗಿ ಒಂದು ಅಂದರೆ ಇದನ್ನು ಕಲಸಿ ಇಡುವಾಗಿಲ್ಲ, ಹಾಗೆಯೇ ಬೇಗನೆ ಹಾಕ್ಕೋಬೇಕು. ಯಾಕೆ ಅಂದರೆ ಇದು ಸ್ವಲ್ಪ ನೀರು ನಾವು ಆಡಿಸಿ ಇಟ್ಟಿದ ತಕ್ಷಣವೇ ನೀರು ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟೇನೋ ಹಾಕ್ಕೊಂಡ್ರು ಚೂರು, ಅಂದರೆ ಅದು ಗರಿ ಗರಿಯಾಗಿ ಬರಲಿ ಅಂತ ಒಂಚೂರು ಅಕ್ಕಿ ಹಿಟ್ಟು ಹಾಕೊಂಡು ಒಂದೇ ಒಂದು ಸ್ಪೂನ್ ಹಾಕ್ಕೊಂಡಿರೋದು ಅಷ್ಟೇ. ಹಾಗೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡು ಅಕ್ಕಿ ಹಿಟ್ಟು ಹಾಕಿದರೆ ಒಂಚೂರು ಗರಿ ಗರಿ ಅಂತ ಅದು ಜಾಸ್ತಿ ಹಾಕೋಕ್ಕೋಗ್ಬಾರ್ದು, ಒಂದು ಸ್ಪೂನು ಎರಡು ಸ್ಪೂನ್ ಅಷ್ಟೇ ಸಾಕು. ಅದೊಂದು ಒಳ್ಳೆ ಟೇಸ್ಟಿಯಾಗಿ ಸಿಗುತ್ತೆ ಅಂತಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಇವಾಗ ಎಣ್ಣೆನೂ ಕಾದಿದೆ, ಮಸಾಲೆನೂ ರೆಡಿಯಾಗಿದೆ. ನೋಡಿರಿ, ಆವಾಗೀಗ ಉದ್ದಿನ ವಡೆ ರೆಡಿ ಆಗ್ತಾಯಿದೆ. ಸ್ವಲ್ಪ ನೀರು ಇಟ್ಕೊಂಡು ಪಕ್ಕದಲ್ಲಿ ಒಂದು ಉದ್ದಿನ ವಡೆ ರೆಡಿ ಆಗ್ತಾಯಿದೆ. ಎಷ್ಟು ಚೆಂದ ಇದೆ ಅಂದರೆ ಉದ್ದಿನ ವಡೆ ಅಷ್ಟು ಚೆನ್ನಾಗಿರುತ್ತೆ. ಇಡ್ಲಿ ಸಾಂಬಾರಿಗಂತೂ, ಸಾಂಬಾರು ವಡೆಗಂತೂ ತುಂಬ ತುಂಬ ಇಷ್ಟ. ಯಾರಿಗಿಷ್ಟ ಇಲ್ಲ ಹೇಳ್ರಿ ಉದ್ದಿನ ವಡೆ? ಎಲ್ಲರಿಗೂ ತುಂಬ ಇಷ್ಟಪಟ್ಟು ತಿನ್ನೋಂಥ ಉದ್ದಿನ ವಡೆ ನನಗಂತೂ ತುಂಬ ಇಷ್ಟ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ ಪ್ಲೀಸ್. ನೋಡಿರಿ ಉದ್ದಿನ ವಡೆ ಎಷ್ಟು ಚೆಂದ ಬಂದಿದೆ ಅಂದರೆ ವಾವ್, ಸೂಪರ್ ಆಗಿದೆ ಅಲ್ಲ. ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ friends. Okay, bye friends all ಎಲ್ಲರಿಗೂ. ನೋಡಿರಿ ಎಷ್ಟು ಚೆನ್ನಾಗೈತೆ ಅಂತ.